ಗಂಡನಿಂದಲೇ ಪತ್ನಿ ಕೊಲೆ. ಸುತ್ತಿಗೆಯಿಂದ ತಲೆಗೆ ಹೊಡೆದು ಪತ್ನಿ ಕೊಲೆ. ಆನೇಕಲ್ ತಾಲೂಕಿನ ಶುಭ ಅಪಾರ್ಟ್ಮೆಂಟ್ನಲ್ಲಿ ನಡೆದ ಘಟನೆ. ಅತ್ತಿಬೆಲೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಶುಭ ಅಪಾರ್ಟ್ಮೆಂಟ್ ಬಿಹಾರ ಮೂಲದ ಮಲ್ಲಿಕಾ ಕೊಲೆಯಾದ ದುರ್ದೈವಿ. 10 ವರ್ಷಗಳಿಂದ ಬಿಹಾರದಿಂದ ಬಂದು ಶುಭ ಅಪಾರ್ಟ್ಮೆಂಟ್ನಲ್ಲಿ ವಾಸ. ಕಾರ್ಪೆಂಟರ್ ಕೆಲಸ ಮಾಡಿಕೊಂಡು ಜೀವನ ಮಾಡುತ್ತಿದ್ದ ಸೈಯದ್ ಅನ್ಸಾರಿ. ಗಂಡ ಹೆಂಡತಿ ಇಬ್ಬರ ಮಧ್ಯೆ ಜಗಳ ಶುರು, ಕೊಲೆಯಲ್ಲಿ ಅಂತ್ಯ. ಅತ್ತಿಬೆಲೆ ಪೊಲೀಸರ ಭೇಟಿ, ಪರಿಶೀಲನೆ.
ಬೆಳಿಗ್ಗೆ ಏನೋ ನಾನು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದಿದ್ದೀನಿ. ಬೆಳಿಗ್ಗೆ ಇದಾಗೈತೆ. ಗಂಡ ಆದವನು ಸುತ್ತಿ ತೊಗೊಂಡು ಹೊಡೆದವನೇ ಅಂತ ಮಗಳೇ ಸಾಕ್ಷಿ ಹೇಳವ್ರೆ. ಮಗಳೇ ಸಾಕ್ಷಿ ಹೇಳಿದ್ರಿಂದ SI ಎಲ್ಲ ಬಂದು ಹೋಗವ್ರೆ, ಲಾಕ್ ಮಾಡವ್ರೆ. SIನೇ ಬಂದು ತೊಗೊಂಡೋಗವ್ರೆ. ಊಟಕ್ಕೆ ಹೋಗೋರು, ಊಟದ ಟೈಮ್ ಆಯ್ತಲ್ಲ, ಮಗಳನ್ನ ಕರ್ಕೊಂಡು ಹೋಗವ್ರೆ. ಆ ತಮ್ಮನೂ ಬಂದವನೇ, ಪಕ್ಕದಾಗೆ ಅಳಿಯನೂ ಅವನೇ, ಮಗಳು ಎಲ್ಲ ಇರೋದ್ರಿಂದನೇ ಹಿಂಗಾಗಿರೋದು. ಇಲ್ಲ ಗೊತ್ತಾಗಲಿಲ್ಲ ಅಂದಿರೋ ನಮಗೆ ಡೋರ್ ಲಾಕ್ ಆಗಿತ್ತು. ಡೋರ್ ಲಾಕ್ ಆಗಿರೋದ್ರಿಂದ ಏನನ್ನೋದು ಗೊತ್ತಾಗಲಿಲ್ಲ. ಇಲ್ಲ ಅಂದಿದ್ರೆ ಇವತ್ತು ರಾತ್ರಿ ಎಲ್ಲ ಹಂಗೆ ಇರೋದು.
ಸರ್.
ಗೊತ್ತಾಗಿ ಅಸೋಸಿಯೇಷನ್ ಅವ್ರು ಫೋನ್ ಮಾಡಿದ್ದಕ್ಕೆ ರಾಘವೇಂದ್ರ ಅನ್ನೋರು ಫೋನ್ ಮಾಡವ್ರೆ. ಫೋನ್ ಮಾಡಿ ಹರೀಶ್ ಅವರು, ಅತ್ತಿಬೇಲಿ ಹರೀಶ್ ಅವರು ಅಧ್ಯಕ್ಷರವರು, ಅಧ್ಯಕ್ಷರಿಂದ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ ಅವ್ರನ್ನ ಇಮಿಡಿಯೇಟ್ಲಿ ಬರೋಕ್ಕೆ ಹೇಳಿರೋದ್ರಿಂದ.
ಸರ್, ಅವ್ರ ಹೆಸರೇನು ಸರ್? ಅವ್ರು ಏನು ಕೆಲಸ ಮಾಡ್ತಿದ್ರು?
ಯಾರು? ಕಾರ್ಪೆಂಟ್ರ್ ಕೆಲಸ ಅವರು.
ಹೆಸರು ಸರ್?
ಮರದ ಕಾರ್ಪೆಂಟ್ರುಗಳು, ಕಾರ್ಪೆಂಟ್ರ್ ಕೆಲಸ ಮಾಡ್ತಾ ಇರೋದು.
ಅನ್ಸಾರಿ.
ಕಾರ್ಪೆಂಟ್ರ್ ಕೆಲಸ ಮಾಡೋದ್ರಿಂದ ಇದು ಆಗೈತೆ. ಅವರು ಓನರ್ಗಳು ಬಂದಿದ್ರು ಇವಾಗ. ಕಾರ್ಪೆಂಟ್ರು ಅವರು ಕೆಲಸ ಮಾಡೋ ಜಾಗದಿಂದನೂ ಅವ್ರ ಓನರ್ಗಳು ಬಂದವ್ರೆ. ಇಲ್ಲೇನೆ ಅವರೇ, ಕೆಳಗಡೆ ಇಲ್ಲೇ ಅವರೇ. ನೀವು ನೋಡಿದ್ದೀರಾ ಇವಾಗ. ಅವರೆಲ್ಲ ಕರೆಕ್ಟಾಗಿದ್ರು.
ಸರ್, ಎಷ್ಟು ವರ್ಷದಿಂದ ಸರ್ ಇದ್ರು ಇವ್ರು ದಂಪತಿ?
ಇವರು 8 ವರ್ಷದಿಂದ ಅವರು. ಇವರು ನಾವು 11.5 ವರ್ಷ, 12 ವರ್ಷ ಆಗೈತೆ. ನಾವು ಬಂದಾಗ 48 ಜನ ಇದ್ವಿ ನಾವು ಅಷ್ಟೇ ಈ ಅಪಾರ್ಟ್ಮೆಂಟ್ಗೆ. ಎದುರುಗಡೆ ಎಲ್ಲ ಬರೀ ಪಿಲ್ಲರ್ಗಳೇ ಇದ್ದಿದ್ದು. ಹಂಗಾಗಿ ಇದು ನಮಗೆ ಗೊತ್ತಾಗಿಲ್ಲ. ಇಲ್ಲಿ ಪಕ್ಕದ ಮನೆಯವ್ರಿಗೆ ಗೊತ್ತಾಗಿಲ್ಲ ಅಂದರೆ ಇನ್ಯಾರಿಗೆ ಗೊತ್ತಾಗುತ್ತೆ ಹೇಳಿ?
ಅಂದರೆ ಸರ್?
ಇದು ಆವಾಗವಾಗ ಜಗಳ ಮಾಡ್ತಾಯಿದ್ರು ಏನೋ ಅನ್ನೋ ಗೊತ್ತಿಲ್ಲ. ಮಗಳಿಗೆ ಗೊತ್ತು ಚೆನ್ನಾಗಿ ಎಲ್ಲ ಡೀಟೇಲ್ ಎಲ್ಲ ಮಗಳಿಗೆ ಗೊತ್ತಿರೋದ್ರಿಂದ ಪೊಲೀಸ್ನವ್ರಿಗೆ ಹೇಳಿರೋದು, ಮಗಳು ನಿನ್ನೂ ಸಾಯಿಸ್ಬಿಡ್ತೀನಿ, ಇಲ್ಲ ಅಂದರೆ ಏನಾದ್ರು ಯಾರಿಗಾದ್ರೂ ಬಾಯಿ ಬಿಟ್ಟ ಅಂದರೆ ಅಂತ ಹೇಳವ್ರೆ.
ಹಾಂ, ಅನ್ಸಾರಿ ಅನ್ನೋರಾ?
ಹಾಂ.
ಓಕೆ. ಆಮೇಲೆ ಎಷ್ಟೊತ್ತಲ್ಲಿ ಆಗಿರ್ಬೋದು ಸರ್ ಈ ಘಟನೆ?
ಬೆಳಿಗ್ಗೆ 9 ಗಂಟೆ ಇರಬೇಕು. 8:45 ಇಲ್ಲಾಂದರೆ 9.
ಹಾಂ.
ಬಾಡಿ ಇನ್ನೂ ಒಳಗಡೆನೇ ಐತೆ.
ಅಂದರೆ ಆ ಟೈಮಲ್ಲಿ ನಿಮ್ಮ ಪಕ್ಕದಲ್ಲೇ ಇರೋದು ನೀವು?
ನಾನು ನೈಟ್ ಶಿಫ್ಟ್ ಮುಗಿಸ್ಕೊಂಡ್ ಬಂದೆ ಡ್ಯೂಟಿ. ನಾನು ಸೆಕ್ಯೂರಿಟಿ ಕೆಲಸ ಮಾಡೋದು. ನೈಟ್ ಡ್ಯೂಟಿ ಮಾಡಿಕೊಂಡು ಮನೆ ಒಳಗೋಗಿ ನಾನು ಅಡುಗೆ ಎಲ್ಲ ಮಾಡಿಕೊಂಡು ನಮ್ಮ ಮನೆಯವರು ಮಗಳ ಮನೆಗೆ ಹೋಗೋರೆ.
ಓಕೆ ಓಕೆ ನಿಮ್ಗೇನು ಶಬ್ದ ಏನು ಬಂದಿಲ್ಲ?
ಏನು ಶಬ್ದ ಏನು ಬಂದಿಲ್ಲ. ಡೋರ್ ಹಾಕೊಂಡ್ರೆ ಯಾರಿಗೂ ಯಾರಿಗೂ ಕೇಳಿಸೋದು ಇಲ್ಲ.
ಹಾಂ ಹಾಂ ಹಾಂ
ನಾನು ಬಂದಿದ ತಕ್ಷಣ ಡೋರ್ ಹಾಕ್ಕೊಂಡು ಅನ್ನ ಸಾರು ಮಾಡ್ಕೊಂಡು, ಅನ್ನನೂ ಟೊಮೆಟೊ ಗೊಜ್ಜು ಮಾಡಿದ್ದೆ. ಹಂಗಾಗಿ ನಾನು ಒಳಗಡೆ ಮನಿಕೊಂಬಿಟ್ಟೆ. ಮಾಡಿಬಿಟ್ಟು 1 ಗಂಟೆಗೆ ಎದ್ದೇಳೋಣ ಅಂತ ನೋಡಿದ್ರೆ ಆಮೇಲೆ ಎಲ್ಲ ಇನ್ಸ್ಪೆಕ್ಟರ್ಗಳು, ಪೊಲೀಸ್ನವರು ಎಲ್ಲ ಇದ್ದರು ಇಲ್ಲೇನೆ. ಇವಾಗ ಊಟಕ್ಕೆ ಹೋಗಿದ್ದಾರೆ ಅವರು.
ಓಕೆ
ಅವ್ರ ಯಜಮಾನ್ರನ್ನ ಕರ್ಕೊಂಡೋಗವ್ರೆ ಸ್ಟೇಷನ್ಗೆ, ಅತ್ತಿಬೆಲೆ ಸ್ಟೇಷನ್ಗೆ.
ಓಕೆ.
ವರದಿ Anand Kumar, K99 Kannada news channel, Anekal.